ಆಯ್ಕೆಯಾಗಿರುವಂತಹ ಸಿ ನಾಗರಾಜಾಚಾರ್ ಅವರ ಆಧ್ವರ್ಯದಲ್ಲಿ
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದನೇ ವರ್ಷದ ಮೊದಲನೇ ವಿಶ್ವಕರ್ಮ ಜಯಂತಿ ಕಾಳಿಕಾಂಬ ದೇವಸ್ಥಾನದ ಮೊದಲನೇ ವಾರ್ಷಿಕೋತ್ಸವ ಎಂಟನೇ ತಾರೀಕು ಸಂಜೆಯಿಂದ ಪ್ರಾರಂಭ ಆಗಿ ಇದುವರೆಗೂ ಈಗ ಮಹಾಮಂಗಳಾರತಿ ಆಗಿದೆ. ನಿನ್ನೆ ಸಂಜೆ ಎಂಟನೇ ತಾರೀಕಿನ ಸಂಜೆ ಗಣೇಶ ಹೋಮ, ನವಗ್ರಹ ಹೋಮ ಎಲ್ಲ ಪೂಜೆಗಳು ನಿನ್ನೆ ಮುಗಿದಿದೆ. ಇವತ್ತಿನ ಬೆಳಗ್ಗೆ ಆರೂವರೆಯಿಂದ ಸ್ಟಾರ್ಟ್ ಆಗಿ ಚಂಡಿ ಹೋಮ ಈಗ ಬಹಳ ಅದ್ದ ಅದ್ಧೂರಿಯಿಂದ ಪ್ರತಿಯೊಬ್ಬ ವಿಶ್ವಕರ್ಮ ಜನಾಂಗದವರು ಪ್ರತಿಯೊಬ್ಬರು ಬಂದು ಭಾಗವಹಿಸಿ ತುಂಬ ಯಶಸ್ಸಿನಿಂದ ಈ ಪೂಜಾ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದ್ದಾರೆ. ಪ್ರತಿಯೊಬ್ಬ ವಿಶ್ವಕರ್ಮ ಜನಾಂಗದವರಲ್ಲದೆ ಪ್ರತಿಯೊಬ್ಬ ಜನಾಂಗದ ಜನತೆಗೂ ಸಾರ್ವಜನಿಕರಿಗೂ ನಮ್ಮ ಸಂಘದ ಪರವಾಗಿ ನಮ್ಮ ಹಿರಿಯ ಅಧ್ಯ ಅಧ್ಯಕ್ಷರು, ಹಳೆಯ ಅಧ್ಯಕ್ಷರು, ಹೊಸಬರು ಎಲ್ಲರೂ ಸೇರಿ, ಸಂಘದ ಕಾರ್ಯಕರ್ತರು ಎಲ್ಲರೂ ಸೇರಿ ಪ್ರತಿಯೊಬ್ಬ ಸಮಾಜದ ನಮ್ಮ ಬಂಗಾರಪೇಟೆ ಜನತೆಗೆ ಕೃತಜ್ಞತೆಗಳನ್ನ ತಿಳಿಸ್ತಾ, ಇದೇ ರೀತಿ ಪ್ರತಿ ವರ್ಷವೂ ವಾರ್ಷಿಕೋತ್ಸವ ಇರುತ್ತೆ. ಪ್ರತಿಯೊಬ್ಬ ಭಕ್ತಾದಿಗಳು ಬಂದು ಈ ನಮ್ಮ ಸಣ್ಣ ದೇವಸ್ಥಾನವನ್ನು ಯಾವುದೇ ಕಾರ್ಯಕ್ರಮ ಇರಲಿ ದಯವಿಟ್ಟು ಬಂದು ಪ್ರತಿಯೊಬ್ಬರು ಸಹಕರಿಸಿ ಯಶಸ್ವಿ ಮಾಡಬೇಕಾಗಿ ನಮ್ಮ ಸಂಘದ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ.
ಮಹಿಳೆಯರು ಎಲ್ಲರೂ ಒಕ್ಕೂ ಒಗ್ಗೂಟದಿಂದ ಇವತ್ತು ಈ ದಿ ಈ ದಿವಸ ಈ ದೇವಾಲಯ ಈ ಕಾರ್ಯಕ್ರಮ ಎರಡನೇ ವರ್ಷದ ವಾರ್ಷಿಕೋತ್ಸವಕ್ಕೆ ನಾಂದಿ ಹಾಡಿದ್ದೀವಿ. ಮೊದಲನೇ ವರ್ಷ ಮೊದಲನೇ ವರ್ಷದ ವಾರ್ಷಿಕೋತ್ಸವ ನಾಂದಿ ಹಾಡಿದ್ದೀವಿ. ಎಲ್ಲರೂ ಒಗ್ಗಟ್ಟಾಗಿದ್ದೀವಿ. ಎಲ್ಲರೂ ಕೂಡ ಒಗ್ಗೂಡಿ ಒಂದೊಂದು ಒಂದು ಕೆಲಸ ಏನೋ ಒಂದು ಕೆಲಸ ಮಾಡಬೇಕಾದ್ರೆ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಏನೇ ಸ್ವಲ್ಪ ತೊಂದರೆ ಇದ್ರೇನು ಕೂತ್ಕೊಂಡು ಅದನ್ನು ಬಹಿ ಬಹಿರಸ್ಕೊಂಡು ಹಿರಿಯರಿದ್ದಾರೆ ಅವ್ರನ್ನ ಮುಖ ಕೂಡಿಸ್ಕೊಂಡು ಅವರ ಅಭಿಪ್ರಾಯ ತಿಳ್ಕೊಂಡು ಈ ಥರ ಈ ಥರ ಆಗ್ತಾ ಇದೆಯಲ್ಲ ಏನು ಮಾಡೋಣ ಅಂದರೆ ಅವರ ಆಧ್ವರ್ಯದಲ್ಲಿ ಮುಂದೆ ಈ ಕೆಲಸಗಳು ನಡೀತಾ ಬರ್ತಾ ಇದೆ ಸ್ವಾಮಿ. ಇದುವರೆಗೂ ಇಷ್ಟು ಮಾತ್ರ ಹೇಳಿ ಬೆಳಿಗ್ಗೆ ಇವತ್ತು
ಬೆಳಗ್ಗೆಯಿಂದ ಏನೇನು ನಡೀತು ಅದು ನಿನ್ನೆ ನಿನ್ನೆ ನಿನ್ನೆ.
ಬೆಳಗ್ಗಿನ ನಿನ್ನೆ ಆರು ಗಂಟೆಗೆ ಹೋಮಗಳು ಪ್ರಾರಂಭವಾಯಿತು. ಚಂಡಿ ಹೋಮ,
ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಕಾಳಿಕಾ ಕಮಟೇಶ್ವರ ದೇವಿಯೈ ನಮೋ ನಮಃ. ಈ ಮೂಲಕ ಈ ದಿನ ಏನೊಂದು ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮ ನೆರವೇರಿದೆ. ಶ್ರೀ ಕಾಳಿಕಾ ಕಮಟೇಶ್ವರ ಸ್ವಾಮಿ ದೇವಾಲಯ ಈಗಾಗಲೇ ಪ್ರಾರಂಭ ಆಗಿ ಒಂದು ವರ್ಷ ಈ ದಿನಕ್ಕೆ ಕಂಪ್ಲೀಟ್ ಆಗಿದೆ. ಈ ದಿನ ನಿನ್ನೆಯಿಂದ ನಿನ್ನೆ ಸಂಜೆ ನವಗ್ರಹ ಶಾಂತಿ, ಪುಣ್ಯಾಹವಚನ ಹಾಗೂ ಈ ದಿನ ಬೆಳಗ್ಗೆ ಆರೂವರೆಯಿಂದ ಕಾಳಿ ಕಾಳಕಂಬ ಕಮಟೇಶ್ವರ ಸ್ವಾಮಿ ಅವರಿಗೆ ಪಂಚಾಮೃತ ಅಭಿಷೇಕ, ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಶ್ರೀಮದ್ ವಿರಾಟ್ ವಿಶ್ವಕರ್ಮಣ ಸ್ವಾಮಿಗಳು, ಆದಿತ್ಯಾದಿ ನವಗ್ರಹ ದೇವತಾ ಸಮೇತ ಸ ಸಮೇತ ಪಂಚಾಮೃತ ಅಭಿಷೇಕಗಳೆಲ್ಲ ನೆರವೇರಿದೆ. ನೆರೆ ನೆರವೇರಿ ಹಾಗೂ ಕುಂಭಾಭಿಷೇಕ ಆಗಿದೆ ತಾಯಿಯವರಿಗೆ. ತಾಯಿಯವರಿಗೆ ಈ ದಿನ ಪರಿವಾರ ದೇವತೆಗಳೆಲ್ಲರಿಗೂ ಕುಂಭಾಭಿಷೇಕ ಆಗಿದೆ. ಹಾಗೂ ಜಯ ವಿಜಯ ಅವರ ಪ್ರತಿಷ್ಠಾಪನೆ ಕೂಡ ಈ ದಿನ ನೆರವೇರಿದೆ. ಮತ್ತು ಬೆಳಗಿನ ಜಾವ ಆರೂವರೆ ಏಳು ಗಂಟೆಯಿಂದ ಕಳಾ ಹೋಮಗಳು, ತಾಯಿಯವರ ಒಂದು ಕಳೆಯನ್ನು ಉತ್ತೇಜಿಸುವುದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ನೆರವೇರಿದೆ. ಹಾಗೂ ಚಂಡಿಕಾ ಹೋಮ ಒಂದು ಈ ಒಂದು ನಮ್ಮ ಏನು ಈ ಬಂಗಾರಪೇಟೆ ಪಟ್ಟಣ ಅಭಿವೃದ್ಧಿಗೋಸ್ಕರ ಈ ಚಂಡಿಕಾ ಹೋಮ ಈ ರೀತಿ ಎಲ್ಲ ಒಂದು ಶಕ್ತಿ ದೇವತೆಗಳ ಒಂದು ದೇವಾಲಯಗಳಲ್ಲಿ ನೆರವೇರುವುದು ಸಹಜ. ನೀವು ನೋಡಿರ್ತೀರಿ. ಈ ಒಂದು ಕಾರ್ಯಕ್ರಮ ಎಲ್ಲ ಕಡೆ ನೆರವೇರ್ತಾ ಇದೆ, ಇಲ್ಲಿ ಕೂಡ ನೆರವೇರುತ್ತೆ. ನಮ್ಮ ಸಂಘದ ವತಿಯಿಂದ, ಶ್ರೀ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಎಲ್ಲ ಗಣ್ಯರು, ಹಿರಿಯರು, ಮುಖಂಡರು, ಕ್ರೀಡಾಮಣಿಯರು ಇಲ್ಲಿ ಒಂದು ಉತ್ತೇಜನ ಜಾಸ್ತಿ ಬಂದು ಎಲ್ಲರೂ ಹಾಗೂ ಬಂಗಾರಪೇಟೆಯ ಎಲ್ಲ ಮಹಿಳಾ ಮಣಿಯರು, ಭಕ್ತಾದಿಗಳು, ಕಾಳಿಯ ಭಕ್ತಾದಿಗಳು ಎಲ್ಲರೂ ಇಲ್ಲಿ ಬಂದು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ್ದಾರೆ. ಸಹಕರಿಸಿ ಈ ದಿನ ಒಂದು ಕಾರ್ಯಕ್ರಮ ಅದ್ಧೂರಿಯಿಂದ ನೆರವೇರಿದೆ. ಹಾಗೂ ಇದೇ ರೀತಿ ತಾಳಿಯ ತಾಯಿಯ ಅನುಗ್ರಹ ಪಡೆಯೋದಕ್ಕೆ ಒಂದು ಸಾರಿ ಆ ತಾಯಿನ ದರ್ಶನ ಪಡಿಬೇಕು. ಎಲ್ಲ ಭಕ್ತಾದಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ ಈ ಮುಖಾಂತರ. ಜೈ ವಿಶ್ವಕರ್ಮ, ಜೈ ಜೈ ಶ್ರೀ ಕಾಳಿಕಾ ಕಮಡೇಶ್ವರ ದೇವಿಯೇ ನಮಃ. ಹರ ನಮ ಪಾರ್ವತಿ ಪತೆ, ಹರ ಹರ ಮಹಾದೇವ ಶಂಭೋ ಶಂಕರ.